ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಎಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಲಾಸ್ಟ್ ಬ್ಲಾಗಲ್ಲೇ ಮೆನ್ಷನ್ ಮಾಡಿದ್ದೆ, ತೋಟಕ್ಕೆ ಸಿಂಗಾರಕ್ಕೆ ಸ್ಪ್ರೇಯನ್ನು ಮಾಡ್ತಾ ಇದ್ದೀವಿ ಅಂತ. ಸೊ ಆ ಕೆಲಸದಲ್ಲಿ ಇವಾಗ ಕಂಟಿನ್ಯೂ ಆಗ್ತಾ ಇದ್ದೀವಿ. ಹಾಗೆಯೇ ಎಲ್ಲ ಪ್ಲಾಟ್ಗಳಿಗೂ ಮಾಡ್ತಿಲ್ಲ, ಒಂದೆರಡು ಪ್ಲಾಟ್ಗಳಿಗೆ ಟೆಸ್ಟಿಂಗ್ ಪರ್ಪಸ್ಗೆ ಮಾಡ್ತಾ ಇದ್ದೀವಿ ಅಷ್ಟೇ. ಹ್ಯೂಮಿಫೋಸನ್ನು ಸ್ಪ್ರೇ ಮಾಡಿದ್ರೆ ಯಾವ ಥರ ಇರುತ್ತೆ ಅಂತ ನೋಡಬೇಕಿತ್ತು, ಅದಕ್ಕೋಸ್ಕರ. ಹಾಗೆಯೇ ಇವತ್ತಿನ ಕೆಲಸ ಏನೆಲ್ಲ ಇದೆ ಅಂತ ನೋಡ್ಕೊಂಬರೋಣ. ಹಾಗೆಯೇ ನಮ್ಮ ಚಾನಲ್ನ ನೀವು ಮೊದಲನೇದಾಗಿ ನೋಡ್ತಾ ಇದ್ದರೆ ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ. ಇಲ್ಲಿ ನೋಡಿ, ಶೇಡ್ ನೆಟ್ ಹಾಕಿ ಹಿಪ್ಪಲಿಯನ್ನು ಪ್ಲ್ಯಾಂಟ್ ಮಾಡಿದ್ವಿ. ಅಂದರೆ ಇದು ಚಿಗುರನ್ನು ಪ್ಲ್ಯಾಂಟ್ ಮಾಡಿರೋದು. ಇವಾಗ ಯಾಕೋ ಮಿಸ್ ಹೊಡಿತಾ ಇದೆ ಅಂತ ಅನ್ನಿಸ್ತಾ ಇದೆ. ಶೇಡ್ ನೆಟ್ ಹಾಕಿದ್ರು ಕೂಡ 3-4 ದಿನ ಆಯ್ತು, ಇವಾಗ ಇನ್ನು ಹಿಂಗೆ ಬಾಡ್ಕೊಂಡೇ ಇದೆ. ನೋಡಬೇಕು ಏನಾಗುತ್ತೆ ಅಂತ. ಸೊ ಹಂಗೆ ಸ್ವಲ್ಪ ಗ್ರಾಫ್ಟಿಂಗ್ ಕೆಲಸ ಎಲ್ಲ ಇದೆ, ಸೊ ಅದನ್ನು ಕಂಟಿನ್ಯೂ ಮಾಡ್ತೀನಿ, ಆಮೇಲೆ ಸಿಗೋಣ. ಕೆಲವೊಂದು ದಿನಗಳಿಂದ ಸ್ವಲ್ಪ ಬ್ಯುಸಿಯಾಗಿದ್ದೆ, ಹಾಗೆಯೇ ನರ್ಸರಿ ಕೆಲಸಗಳು ಇತ್ತು, ಅದಕ್ಕೋಸ್ಕರ ಬ್ಲಾಗನ್ನು ಕಂಟಿನ್ಯೂ ಮಾಡಿರಲಿಲ್ಲ. ಹಾಗೆಯೇ ಇವಾಗ ಕೃಷಿ ಕೆಲಸದಲ್ಲಿ ತಿರ್ಗಾ ಶುರು ಮಾಡಿದಾಗ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆಯೇ ತೋಟದಲ್ಲಿ ಇವಾಗ ಸೌದೆಗಳನ್ನೆಲ್ಲ ಸ್ವಲ್ಪ ರೆಡಿ ಮಾಡಿದ್ವಿ, ಅದನ್ನು ಮನೆ ಕಡೆ ತೊಗೊಂಡೋಗ್ಬೇಕು ಇವಾಗ. ಕಳೆದ ವರ್ಷ ಹಾಗೆಯೇ ಹಿಂದಿನ ವರ್ಷ ಬಿದ್ದಿರೋ ಅಡಿಕೆ ಮರಗಳೆಲ್ಲ ಇರುತ್ತಲ್ವ, ಸೊ ಅದನ್ನು ಇವಾಗ ನೀಟಾಗಿ ಕಟ್ ಮಾಡಿ ಇಲ್ಲಿ ಜೋಡಿಸಿದ್ದೀವಿ. ಅದನ್ನು ಇನ್ನು ಅಗ್ರೋ ಕಾರ್ಟಲ್ಲಿ ತಗೊಂಡೋಗ್ಬೇಕು, ಆ ಕೆಲಸ ಇದೆ. ಹಾಗೆಯೇ ಮಧ್ಯಾಹ್ನ ನಂತರ ಇನ್ನೊಂದು ಕೆಲಸ ಇದೆ, ಏನು ಅಂದರೆ ಕಾಳು ಮೆಣಸಿನ ಬಳ್ಳಿಗಳಿಗೆ ಫರ್ಟಿಲೈಸರ್ ಕೊಡೋ ಕೆಲಸ ಇದೆ. ಕಾಳು ಮೆಣಸಿಗೆ ಅಂತಲ್ಲ, ಅಡಿಕೆಗೂ ಕೊಡ್ತಾ ಇದ್ದೀವಿ ಇದೇ ಟೈಮಲ್ಲಿ. ಮೇ ಟೈಮಲ್ಲಿ ಫಸ್ಟ್ ಟೈಮ್ ಇವಾಗ ಕೊಡ್ತಾ ಇರೋದು, ಇಲ್ಲಾಂದರೆ ಆಲ್ಮೋಸ್ಟ್ ನಾವು ಜೂನಲ್ಲೇ ಕೊಡ್ತಾ ಇದ್ವಿ. ಬಟ್ ಕಾಳು ಮೆಣಸಿನ ಬಳ್ಳಿಗಳು ಇವಾಗ ಇನ್ನು ಮಳೆ ಬಂದಾಗ ಚಿಗುರುಕೊಳ್ಳುತ್ತಲ್ವ, ಅದಕ್ಕೋಸ್ಕರ ಅದಕ್ಕಿಂತ ಮುಂಚೆ ಸ್ವಲ್ಪ ಫರ್ಟಿಲೈಸರ್ ಕೊಡೋಣ ಅಂತ ಒಂದು ಪ್ಲ್ಯಾನ್ ಮಾಡಿದ್ದೀವಿ ಈ ಬಾರಿ. ಅದಕ್ಕೋಸ್ಕರ ನೋಡಬೇಕು. ಇವಾಗ ಕೊಡ್ತಾ ಇರುವಾಗ ರಾಸಾಯನಿಕ ಗೊಬ್ಬರವನ್ನೇ ಕೊಡ್ತೀವಿ ಮೇ ಟೈಮಲ್ಲಿ. ಇನ್ನು ಜೂನ್ ಜುಲೈನಲ್ಲಿ ಸಾವಯವ ಗೊಬ್ಬರವನ್ನು ಕೊಡಬೇಕು. ನಮ್ಮಲ್ಲಿ ಪ್ರತಿ ಬಾರಿನೂ ಅಷ್ಟೇ ಸಾವಯವ ಹಾಗೆಯೇ ರಾಸಾಯನಿಕ ಗೊಬ್ಬರದ ಕಾಂಬಿನೇಷನ್, ಅಂದರೆ ಎರಡು ಕೂಡ ಯೂಸ್ ಮಾಡ್ತೀವಿ ನಮ್ಮ ತೋಟಕ್ಕೆ, ಕೇವಲ ಸಾವಯವ ಗೊಬ್ಬರ ಮಾತ್ರ ಅಲ್ಲ. ಸೊ ಬನ್ನಿ ಬ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಹೋಗೋಣ.
ಆಲ್ರೆಡಿ ಸೌದೆಗಳನ್ನು ಈ ಥರ ಜೋಡಿಸಿಟ್ಟಿದ್ರು ನೋಡಿ ವರ್ಕರ್ಸ್. ಅದನ್ನು ಅಗ್ರೋಕಾರ್ಟಲ್ಲಿ ತಗೊಂಡೋಗೋ ಕೆಲಸ ಮಾತ್ರ ಬಾಕಿ ಇದ್ದಿದ್ದು. ಚಿಕ್ಕ ಚಿಕ್ಕ ಹೊರೆಗಳಾಗಿ ಮಾಡ್ತಾ ಇದ್ವಿ. ಏನಕ್ಕೆ ಅಂತ ಹೇಳಿದರೆ ಒಬ್ರಿಗೇನೆ ಲೋಡ್ ಮಾಡೋದಕ್ಕೆ ಈಸಿ ಆಗುತ್ತೆ, ಹಾಗೆಯೇ ಅನ್ಲೋಡ್ ಮಾಡಿ ಬೇಕಾಗಿರೋ ಜಾಗಕ್ಕೆ ಕ್ಯಾರಿ ಮಾಡೋದಕ್ಕೂ ಈಸಿ ಆಗುತ್ತಲ್ವ, ಆ ಉದ್ದೇಶದಿಂದ ಚಿಕ್ಕ ಚಿಕ್ಕ ಕಟ್ಟುಗಳನ್ನಾಗಿ ಮಾಡ್ತಾ ಇದ್ದೀವಿ.
ಕಳೆದ 2 ವಾರದಲ್ಲಿ ಒಂದೆರಡು ಸ್ವಲ್ಪ ಮಳೆ ಬಂತಲ್ವ, ಅದಕ್ಕೋಸ್ಕರ ನೋಡಿ ಇವಾಗ ಕಳೆಗಳು ಸಿಕ್ಕಾಪಟ್ಟೆ ಬರೋದಕ್ಕೆ ಶುರುವಾಗಿದೆ. ಬಟ್ ಮೆಷಿನ್ ಹಾಕೋ ಥರ ಇಲ್ಲ, ಏನಕ್ಕಂದರೆ ಕಾಳು ಮೆಣಸಿನ ರನ್ನರ್ಸ್ಗಳೆಲ್ಲ ಹಾಳಾಗ್ಬಿಡುತ್ತೆ, ನನಗೆ ಗ್ರಾಫ್ಟಿಂಗ್ ಮಾಡೋದಕ್ಕೆ ಬೇಕದು. ಅದಕ್ಕೋಸ್ಕರ ನೋಡಬೇಕು, ಗ್ರಾಫ್ಟಿಂಗ್ ಸ್ವಲ್ಪ ಹೆಚ್ಚಿನ ಗ್ರಾಫ್ಟಿಂಗ್ ಮಾಡಾದಮೇಲೆ ಒಂದು ಬಾರಿ ಮೆಷಿನ್ ಹಾಕಬೇಕು ಅಂತ ಇದ್ವಿ. ಹಾಗೆಯೇ ವಿಷದ ಸಿಂಪಡಣೆ ಮಾಡೋ ಪ್ಲ್ಯಾನ್ಸ್ ಇಲ್ಲ, ಅದಕ್ಕೋಸ್ಕರ ಮೆಷಿನೇ ಹಾಕಬೇಕು, ಇಲ್ಲಾಂದರೆ ಮ್ಯಾನ್ಯಲ್ ಆಗಿ ತೆಗಿಬೇಕು. ಲೇಬರ್ ಸಿಕ್ಕಿದ್ರೆ ಆ ಕೆಲಸ ಮಾಡ್ಬೋದು. ಸ್ವಲ್ಪ ಮಾಡಿದ್ವಿ, ಬಟ್ ಅದು ತಿರ್ಗಾ ಬಂದುಬಿಡುತ್ತೆ ನೀಟಾಗಿ ತೆಗ್ದಿಲ್ಲ ಅಂದರೆ. ಒಂದೊಂದು ಪ್ಲಾಟ್ಗಳಲ್ಲಿ ಸ್ವಲ್ಪ ಸ್ವಲ್ಪ ಆಗಿಬಿಟ್ಟಿದೆ ಮ್ಯಾನ್ಯಲ್ ಆಗಿ ತೆಗೆದು. ಸೊ ಹಂಗೆ ನೋಡಬೇಕು, ಇನ್ನು ರನ್ನರ್ಸ್ಗಳನ್ನೆಲ್ಲ ಕಟ್ ಮಾಡಿ ತೆಗೆದ ಮೇಲೆ ಒಂದು ಬಾರಿ ಮೆಷಿನನ್ನು ಹೊಡಿಬೋದು, ಆವಾಗ ತೊಂದರೆ ಇಲ್ಲ. ಮಳೆಗಾಲದಲ್ಲಿ ತಿರ್ಗಾ ರನ್ನರ್ಸ್ಗಳು ಬರುತ್ತೆ ಆವಾಗ.
ಹಾಗೆಯೇ ಇಲ್ಲೊಂದು ಎರಡು ಅಡಿಕೆ ಮರ ಅಗ್ರೋ ಕಾರ್ಟ್ ಹೋಗೋ ಜಾಗದಲ್ಲೇ ಬಿದ್ದುಬಿಟ್ಟಿದೆ. ಅದಕ್ಕೋಸ್ಕರ ಅಪ್ಪ ಮತ್ತು ವರ್ಕರ್ ಒಬ್ಬರು ಆಲ್ರೆಡಿ ಹೋಗಿದ್ದಾರೆ ಅಲ್ಲಿ. ಅದನ್ನು ಕಟ್ ಮಾಡಿ ತೆಗಿಬೇಕು, ಬೇರೆ ಏನೂ ಆಪ್ಷನ್ ಇಲ್ಲ. ಜಾಸ್ತಿಯಾಗೇನು ಇಳುವರಿ ಇರೋ ಥರ ಮರ ಅಲ್ಲ ನೋಡಿ, ಒಂದು ಚಿಕ್ಕದಾಗಿರೋ ಒಂದು ಗೊನೆ ಇದೆ. ಅದನ್ನು ತೆಗ್ದಿಲ್ಲ ಅಂದರೆ ಅಲ್ಲಿ ಅಗ್ರೋ ಕಾರ್ಟ್ ಹೋಗೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ನೋಡಿ ಇಲ್ಲಿ ಒಂದು ಅಡಿಕೆ ಮರವನ್ನು ಅಲ್ಲಿ ಕಟ್ ಮಾಡಿ ಆ ಥರ ನೀರು ಹೋಗೋ ಥರ ಇದೆ ಅಲ್ವಾ, ಸೊ ಅಲ್ಲಿಗೆ ಶಿಫ್ಟ್ ಮಾಡಿದ್ದಾರೆ. ಇನ್ನೊಂದಿದೆ, ಬಟ್ ಅದರಲ್ಲಿ ಪಾಸ್ ಆಗ್ಬೋದು ಅನಿಸುತ್ತೆ. ಇಲ್ಲಿ ಮಾತ್ರ ಸ್ವಲ್ಪ ಕಂಜೆಸ್ಟೆಡ್ ಇತ್ತು ಅಗ್ರೋ ಕಾರ್ಟ್ ತೊಗೊಂಡು ಹೋಗೋದಕ್ಕೆ. ಸೊ ಬನ್ನಿ, ನಾನಿವಾಗ ಫಸ್ಟು ಅದನ್ನು ಅನ್ಲೋಡ್ ಮಾಡಿ ಬರ್ತೀನಿ ಮನೆ ಕಡೆ ಹೋಗಿ. ಏನಕ್ಕಂದರೆ ಇಲ್ಲಿ ಕೆಳಗಡೆ ತೋಟದಲ್ಲಿ ತಿರ್ಗಾ ಇನ್ನು ಸೌದೆ ತೊಗೊಂಬರೋದಿದೆ ಕೆಲಸ, ಆವಾಗ ಸಿಗ್ತೀನಿ.
ಮಳೆಗಾಲ ಶುರುವಾಗೋದಕ್ಕಿಂತ ಮುಂಚೆ ಬಿಸಿನೀರಿಗೆ ಅಥವಾ ಏನಕ್ಕಾದರೂ ಬೇಕಾಗಿರೋ ಸೌದೆಯನ್ನು ಇವಾಗಲೇ ನಾವು ತಂದು ಸ್ಟೋರ್ ಮಾಡ್ಕೊತೀವಿ. ಅದಕ್ಕೋಸ್ಕರ ಇವಾಗ ಇಲ್ಲಿ ಸತ್ತಿರೋ ಅಡಿಕೆ ಮರಗಳೆಲ್ಲ ಸಿಗುತ್ತಲ್ವ, ಸೊ ಅದನ್ನೆಲ್ಲ ಕಟ್ ಮಾಡಿ ಇವಾಗ ತೊಗೊಂಬಂದಿರೋದು. ಅರೌಂಡ್ ಒಂದು 8ರಿಂದ 9 ಹೊರೆ ಆಗುವಷ್ಟು ಕಟ್ಟಿಗೆಯನ್ನು ಈ ಥರ ತೊಗೊಂಬರೋದಕ್ಕಾಗುತ್ತೆ. ಹಾಗೆಯೇ ಇದನ್ನು ಇನ್ನು ನೀಟಾಗಿ ಜೋಡಿಸೋ ಕೆಲಸನೂ ಇದೆ ನೋಡಿ. ಇಲ್ಲಿ ಆಲ್ರೆಡಿ ತೊಗೊಂಬಂದಿರೋದನ್ನು ಆಲ್ರೆಡಿ ಜೋಡಿಸಾಗಿದೆ. ಸೊ ಹಾಗೆಯೇ ಇನ್ನು ಸ್ವಲ್ಪ ಬಾಕಿ ಇದೆ. ಈ ರೋವನ್ನು ಕಂಪ್ಲೀಟ್ ಮಾಡಿದರೆ ಈ ವರ್ಷದ ಕಟ್ಟಿಗೆ ಸ್ಟೋರಿಂಗ್ ಕೆಲಸ ಮುಗೀತು. ಕಳೆದ ಒಂದು ವಾರದಿಂದ ಮಾರ್ಗಕ್ಕೆ ಇಂಟರ್ಲಾಕ್ ಹಾಕೋ ಕೆಲಸ ಎಲ್ಲ ಆಗ್ತಾ ಇತ್ತಲ್ವ, ಅದರಲ್ಲಿ ಸ್ವಲ್ಪ ಬ್ಯುಸಿಯಾಗಿದೆ. ಇವಾಗಂತೂ ತುಂಬಾ ನೀಟಾಗಿ ಕಾಣಿಸ್ತಾ ಇದೆ. ಮಳೆಗಾಲದಲ್ಲಂತೂ ಈ ರೋಡಲ್ಲಿ ಗಾಡಿಯನ್ನು ತಗೊಂಡೋಗೋದು ತುಂಬಾ ಕಷ್ಟ ಆಗ್ತಾಯಿತ್ತು. ಹಾಗೆಯೇ ನೋಡಿ, ಇಲ್ಲಿ ತುಂಬಾ ಇಳಿಜಾರಾಗಿರೋ ಜಾಗ ಆಗಿರೋದ್ರಿಂದ ನೀರು ಹೋಗೋದಕ್ಕಂತ ಒಂದು ಪ್ಯಾಸೇಜನ್ನು ಮಾಡಿದ್ದೀವಿ. ಸ್ವಲ್ಪ ಡಿಫ್ರೆಂಟಾಗಿ ಮಾಡಿದ್ದೀವಿ. ಏನಕ್ಕೆ ಅಂತ ಹೇಳಿದ್ರೆ ವೆಹಿಕಲ್ ಹೋಗುವಾಗ ಹಂಪ್ ಫೀಲ್ ಆಗಬಾರ್ದಲ್ವ, ಅದಕ್ಕೋಸ್ಕರ ಸ್ವಲ್ಪ ಗುಂಡಿ ತೆಗೆದ್ಬಿಟ್ಟು ಅದರ ಸೈಡ್ಗೆ ಕಾಂಕ್ರೀಟ್ ಎಲ್ಲ ಹಾಕ್ಬಿಟ್ಟು ರೋಡ್ನ ಲೆವೆಲ್ಗೆ ಮಾಡಿರೋದು ಇವಾಗ. ಆವಾಗ ನೀರು ಹೋಗೋದಕ್ಕೇನು ಪ್ರಾಬ್ಲಮ್ ಆಗೋಲ್ಲ, ವೆಹಿಕಲ್ ಹೋಗೋದಕ್ಕೇನು ಪ್ರಾಬ್ಲಮ್ ಆಗೋಲ್ಲ. ಹಾಗೆಯೇ ಹಳೆ ರೋಡಿಂದ ತೆಗೆದಿರೋ ಕೆಂಪು ಕಲ್ಲುಗಳೆಲ್ಲ ಇತ್ತು, ಅದನ್ನು ಇವಾಗ ತೋಟದ ಕಡೆ ಸಾಗಿಸ್ಬೇಕು. ಏನಕ್ಕೆ ಅಂತ ಹೇಳಿದ್ರೆ ಮಳೆಗಾಲದಲ್ಲಿ ಕೆಲವೊಂದು ಕಡೆ ಅಗ್ರೋ ಕಾರ್ಟಲ್ಲಿ ಹೋಗುವಾಗ ತುಂಬಾ ಸ್ಲಿಪ್ಪರಿ ಆಗಿರುತ್ತೆ. ಅಂಥ ಜಾಗಗಳಿಗೆ ಈ ಕಲ್ಲನ್ನು ಹಾಕೋಣ ಅಂತ ರಿಯೂಸ್ ಮಾಡ್ದಂಗೂ ಆಗುತ್ತೆ, ಅದಕ್ಕೋಸ್ಕರ.
ಇವಾಗ ಮೇ ತಿಂಗಳಲ್ಲಿ ಕಾಳುಮೆಣಸಿನ ಬಳ್ಳಿಗಳಿಗೆ ಹಾಗೆಯೇ ಅಡಿಕೆ ಮರಗಳಿಗೆ ಗೊಬ್ಬರವನ್ನು ಕೊಡ್ತಾ ಇದ್ವಿ. ಮೇಯ್ನಾಗಿ ಇವಾಗ ಕಾಳುಮೆಣಸಿನ ಬಳ್ಳಿಗಳಿಗೆ ಕೊಡಬೇಕಾಗಿರೋದು ಏನಕ್ಕೆ ಅಂತ ಹೇಳಿದರೆ, ಜೂನ್ ತಿಂಗಳಲ್ಲಿ ಮಳೆ ಬಂದಾಗ ಬಳ್ಳಿಗಳೆಲ್ಲ ಚಿಗುರ್ಕೊಂಡು ಮುಂದಿನ ವರ್ಷದ ಬೆಳೆಯ ಗರೆಗಳೆಲ್ಲ ಬರೋದಕ್ಕೆ ಶುರುವಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಇವಾಗ ಸ್ವಲ್ಪ ಗೊಬ್ಬರವನ್ನು ಕೊಟ್ಟರೆ ಆ ಇಳುವರಿಗೂ ಹೆಲ್ಪ್ ಆಗುತ್ತೆ. ಅದಕ್ಕೋಸ್ಕರ ಆ ಕೆಲಸವನ್ನು ಕಂಟಿನ್ಯೂ ಮಾಡಬೇಕಿನ್ನ. ಅದಕ್ಕಿಂತ ಮುಂಚೆ ಇವಾಗ ನೋಡಿ, ತೋಟದಲ್ಲಂತೂ ಸಿಕ್ಕಾಪಟ್ಟೆ ಕಳೆ ಬಂದಿದೆ. ಇವಾಗ ಅಡಿಕೆ ಮರದ ಬುಡದಲ್ಲಿ ಇರೋದನ್ನು ಮಾತ್ರ ತೆಗಿತಾ ಇದ್ದೀವಿ ಇವಾಗ ಸದ್ಯಕ್ಕೆ. ಗೊಬ್ಬರ ಕೊಡೋದಕ್ಕೆ ಅಷ್ಟು ಜಾಗವನ್ನು ತೆಗೆದ್ರೆ ಸಾಕು. ಉಳಿದಿರೋ ಜಾಗಕ್ಕೆ ಮಿಷನ್ ಕೂಡ ಸದ್ಯಕ್ಕೆ ಹಾಕ್ತಾ ಇಲ್ಲ. ಏನಕ್ಕೆ ಅಂತ ಹೇಳಿದ್ರೆ ಇನ್ನು ಮಳೆ ಬರೋದಕ್ಕೆ ಅರೌಂಡ್ ಒಂದು 20 ದಿನ ಇದೆ ಅಲ್ವಾ, ಅದಕ್ಕೋಸ್ಕರ ಬಿಸಿಲಂತೂ ಸಿಕ್ಕಾಪಟ್ಟೆ ಇದೆ ಇವಾಗ. ಅದಕ್ಕೋಸ್ಕರ ಹುಲ್ಲನ್ನು ತೆಗಿತಾ ಇಲ್ಲ. ಸೊ ತುಂಬಾ ಡ್ರೈ ಆಗಿಬಿಡುತ್ತೆ ಉಳಿದಿರೋ ಪ್ಲಾಟ್ನ ಜಾಗಗಳೆಲ್ಲ. ಅದು ಆ ಉದ್ದೇಶದಿಂದ ಹುಲ್ಲನ್ನು ಇವಾಗ ಸದ್ಯಕ್ಕೆ ಮೆಷಿನ್ ಕೂಡ ಹಾಕ್ತಾ ಇಲ್ಲ, ಈ ಥರ ಬುಡದಿಂದ ಮಾತ್ರ ತೆಗಿತಾ ಇದ್ದೀವಿ. ಇವಾಗ ನೋಡಿ, ಕೆಲವೊಂದು ಸ್ವಲ್ಪ ಸ್ವಲ್ಪ ಚಿಗುರು ಕೊಡೋದಕ್ಕೆ ಶುರುವಾಗಿದೆ. ಬಟ್ ಒಂದೆರಡು ಮಳೆ ಬಿದ್ದಾಗ ಕರೆಕ್ಟಾಗಿ ಬಳ್ಳಿಗಳು ಚಿಗುರೋದಕ್ಕೆ ಶುರುವಾಗುತ್ತೆ. ನಮ್ಮಲ್ಲಂತೂ ನಮ್ಮದು ಬಂಟ್ವಾಳ ತಾಲೂಕಲ್ವ, ನಮ್ಮೂರಲ್ಲಿ ತುಂಬ ಕಡಿಮೆ ಮಳೆ ಬಂದಿರೋದು, ಬೇಸಿಗೆ ಮಳೆ. ನೀಟಾಗಿ ಬಂದಿರೋದು ಅಂತ ಹೇಳಿದ್ರೆ ಒಂದೇ ಮಳೆ, ಬಾಕಿ ಇರೋದೆಲ್ಲ 5-10 ನಿಮಿಷ ಬಂದು ಹೋಗ್ಬಿಟ್ಟಿದೆ. ನೋಡಿ, ನಾನು ಬರುವಾಗ ನಾಯಿ ಕೂಡ ಜೊತೆ ಬಂದಿದ್ದಾನೆ. ಸೊ ಹಂಗೆ ಈ ಕೆಲಸ ಕಂಪ್ಲೀಟ್ ಆಗ್ತಾ ಇರೋ ಜಾಗದಲ್ಲಿ ಗೊಬ್ಬರ ಕೊಡೋ ಕೆಲಸ ಇದೆ. ಸೊ ಹಂಗೆ ಏನು ಕೊಡ್ತಾ ಇದ್ದೀವಿ ಅಂತ ಇದೇ ವಿಡಿಯೋದಲ್ಲಿ ಇನ್ಫಾರ್ಮೇಷನನ್ನು ಶೇರ್ ಮಾಡ್ತೀನಿ. ಆಲ್ರೆಡಿ ಅದನ್ನು ಕೊಟ್ಟಿದ್ದೀವಿ, ಕಳೆದ 2 ತಿಂಗಳ ಹಿಂದೆ ಎಲ್ಲ ಅದನ್ನೇ ಕೊಡ್ತಾ ಇರೋದು, ಡ್ರಿಪ್ ಮೂಲಕ ಕೊಡ್ತಾ ಇದ್ವಿ. ಇವಾಗ ಮೇಯ್ನಾಗಿ ಕಾಳುಮೆಣಸಿನ ಬಳ್ಳಿಗಳಿಗೆ ಕೊಡಬೇಕಾಗಿರೋದಲ್ಲ, ಅದಕ್ಕೋಸ್ಕರ ಪ್ರತಿ ಬುಡಕ್ಕೆ ಹೋಸ್ಪ್ರೇ ಪೈಪಲ್ಲೇ ಕೊಡ್ತಾ ಇರೋದು. ಲಾಸ್ಟ್ ಟೈಮು ಅಂದರೆ ಹಳೆ ಬ್ಲಾಗ್ಗಳಲ್ಲಿ ಮೆನ್ಷನ್ ಮಾಡಿದ್ದೆ ಯಾವ ಥರ ಗೊಬ್ಬರವನ್ನು ಕೊಡ್ತಾ ಇದ್ದೀವಿ ಪ್ರತಿಯೊಂದನ್ನು ಕೂಡ. ಇನ್ ಕೇಸ್ ನೀವು ಅದನ್ನು ನೋಡಿಲ್ಲ ಅಂದರೆ ಹಳೆ ವೀಡಿಯೋಸನ್ನು ಚೆಕ್ ಮಾಡಿ, ಖಂಡಿತವಾಗ್ಲೂ ಮಾಹಿತಿ ನಿಮಗೆ ಸಿಗುತ್ತೆ. ನಮ್ಮಲ್ಲಿ ಡ್ರಿಪ್ ಇರಿಗೇಷನ್ ಇರೋದ್ರಿಂದ ಇವಾಗ ಮೆಷಿನ್ ಹಾಕೋ ಥರ ಇಲ್ಲ ಹುಲ್ಲು ತೆಗೆಯೋ ಒಂದು ಉದ್ದೇಶಕ್ಕೆ. ಏನಕ್ಕೆ ಅಂತ ಹೇಳಿದ್ರೆ ವೈರ್ಗಳೆಲ್ಲ ಚಲ್ಲಾಪಿಲ್ಲಿ ಆಗಿಬಿಡುತ್ತೆ, ಕೆಲವೊಂದು ಡ್ಯಾಮೇಜ್ ಕೂಡ ಆಗುತ್ತೆ. ಅದಕ್ಕೋಸ್ಕರ ಕರೆಕ್ಟಾಗಿ ಮಳೆ ಶುರು ಆದಮೇಲೆ ನಾವು ಪೈಪ್ಗಳನ್ನೆಲ್ಲ ರೋಲ್ ಮಾಡಿರ್ತೀವಿ. ಆ ಕೆಲಸ ಕಂಪ್ಲೀಟ್ ಆದಮೇಲೆ ಮೆಷಿನ್ನ ಮುಖಾಂತರ ಹುಲ್ಲನ್ನು ತೆಗೆಯೋ ಪ್ಲ್ಯಾನ್ ಇದೆ. ನೋಡಬೇಕು ಯಾವ ಥರ ಆಗುತ್ತೆ ಅಂತ. ಏನಕ್ಕೆ ಅಂತ ಹೇಳಿದ್ರೆ ಮೆಷಿನಲ್ಲಿ ಹೊಡೆಯೋದು ತುಂಬ ಈಸಿ ಏನೂ ಅಲ್ಲ, ಏನಕ್ಕಂದರೆ ಮಳೆಗಾಲದಲ್ಲಿ ತೆಗ್ದಂಗೆ ತಿರ್ಗಾ ತಿರ್ಗಾ ಬರ್ತಾ ಇರುತ್ತೆ, ಅದಕ್ಕೋಸ್ಕರ.
ನಾನಿವಾಗ ಇಲ್ಲಿ 200 ಲೀಟರ್ನ ಬ್ಯಾರಲ್ಗೆ ಅರೌಂಡ್ ಒಂದು 200 ಗ್ರಾಮ್ ಆಗುವಷ್ಟು ಹ್ಯೂಮಿಕ್ ಆ್ಯಸಿಡ್, ಹಾಗೆಯೇ 10 kg ಆಗುವಷ್ಟು ಪೊಟ್ಯಾಶ್, ಹಾಗೆಯೇ 5 kg ಆಗುವಷ್ಟು ಯೂರಿಯಾವನ್ನು ಇಲ್ಲಿ ಡೈಲ್ಯೂಟ್ ಮಾಡೋದಕ್ಕಂತ ಹಾಕ್ತಾ ಇದ್ದೀನಿ. ಹಳೆ ವ್ಲಾಗ್ಗಳಲ್ಲೆಲ್ಲ ಮೆನ್ಷನ್ ಮಾಡಿದ್ದೆ, ನಾವು ಔಷಧಿ ಸ್ಪ್ರೇ ಮಾಡೋದಕ್ಕೆ ಯೂಸ್ ಮಾಡೋ 4 ಸ್ಟ್ರೋಕ್ನ ಪಂಪ್ನ ಸಹಾಯದಿಂದಲೇ ನಾವು ಡೈಲ್ಯೂಟ್ ಮಾಡಿರೋ ಫರ್ಟಿಲೈಸರನ್ನು ಕೂಡ ಕೊಡ್ತಾ ಇದ್ದೀವಿ ಅಂತ. ನಾವು ಸ್ಪ್ರೇ ಮಾಡೋದಕ್ಕೆ ಯೂಸ್ ಮಾಡೋ ಗನ್ನ ನೋಸಲನ್ನು ತೆಗೆದುಬಿಟ್ಟು ಈ ಥರ ನಾನು ಡೈಲ್ಯೂಟ್ ಮಾಡಿರೋ ಫರ್ಟಿಲೈಸರನ್ನು ಬುಡಕ್ಕೆ ಕೊಡ್ತಾ ಇದ್ದೀನಿ. ಅರೌಂಡ್ ಒಂದು 2 ಪಾಯಿಂಟ್ಗಳಿಗೆ ಒಂದೊಂದು ಲೀಟರ್ ಆಗುವಷ್ಟು ಫರ್ಟಿಲೈಸರನ್ನು ಇವಾಗ ಕೊಡ್ತಾ ಇರೋದು. ಇನ್ನೇನು ಕೆಲವು ದಿನಗಳಲ್ಲಿ ಮಳೆ ಶುರುವಾಗುತ್ತೆ, ಆ ಟೈಮಿಂದ ಕಾಳುಮೆಣಸಿನ ಬಳ್ಳಿಗಳು ಚಿಗುರೋದಕ್ಕೆ ಶುರುವಾಗುತ್ತೆ. ಅದಕ್ಕಿಂತ ಮುಂಚೆ ಫರ್ಟಿಲೈಸರನ್ನು ಕೊಟ್ಟರೆ ತುಂಬಾ ಒಳ್ಳೆಯದು, ಬಳ್ಳಿಗಳು ಕೂಡ ಚೆನ್ನಾಗಿ ಬೂಸ್ಟಾಗಿ ಚೆನ್ನಾಗಿ ಚಿಗುರ್ಕೊಂಡು ಗರಿಗಳು ಕೂಡ ಚೆನ್ನಾಗಿ ಬರುತ್ತೆ. ಅದಕ್ಕೋಸ್ಕರ ಈ ಫರ್ಟಿಲೈಸರನ್ನು ಇವಾಗ ಕೊಡ್ತಾ ಇರೋದು. ಹಾಗೆಯೇ ಫಾಲಿಯರ್ ಸ್ಪ್ರೇ ಕೂಡ ಕೊಡ್ಬೋದು, ಮುಂದಿನ ದಿನದಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಅದರ ಬಗ್ಗೆಯೂ ಮುಂದಿನ ವೀಡಿಯೋದಲ್ಲಿ ಖಂಡಿತವಾಗ್ಲೂ ಡೀಟೇಲನ್ನು ಶೇರ್ ಮಾಡ್ತೀನಿ. ಹಾಗೆಯೇ ನೀವು ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆವಾಗ ನಾನು ವೀಡಿಯೋಸ್ ಹಾಕಿದ ಕೂಡಲೇ ನಿಮಗೆ ನೋಟಿಫಿಕೇಷನ್ಸ್ ಬರುತ್ತೆ, ವೀಡಿಯೋನ ಅಥವಾ ಇನ್ಫಾರ್ಮೇಷನ್ನ ನೋಡ್ಕೊಬೋದು. ಸ್ನೇಹಿತರೆ, ಹಾಗೆಯೇ ಈ ಮಾಹಿತಿಯೊಂದಿಗೆ ಇವತ್ತಿನ ಬ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೊಮ್ಮೆ ಸಿಗೋಣ, ಅಲ್ಲಿ ತನಕ ನಮಸ್ಕಾರ.